Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
MS Shridhara, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತುಮಕೂರು. 2-3 ತಿಂಗಳಿಂದ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಕೂಡ ಅವರು ಅಪ್ಲಿಕೇಶನ್ ಹಾಕಿ ದುಡ್ಡು ಬಂದಿಲ್ಲ ಅಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು ಏನು ಇರ್ಲಿಕ್ಕಿಲ್ಲ. ಕಳೆದ ಒಂದು ವಾರದಿಂದನೂ ಕೂಡ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನ ಸರ್ಕಾರ ಮಾಡಿಕೊಟ್ಟಿದೆ. ಜಿಲ್ಲೆಯಲ್ಲಿ ಸುಮಾರು ಇನ್ನ 1,500ರಿಂದ 2,000 ಜನ ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಬಾಕಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಜುಲೈ ಮಾಹೆಯಿಂದ ಗೃಹಲಕ್ಷ್ಮಿ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಆಗಸ್ಟ್ ಮಾಹೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಖಾತೆಗೆ ಪ್ರತಿಯೊಬ್ಬರಿಗೆ ಅರ್ಹ ಫಲಾನುಭವಿಗಳಿಗೆ 2,000ದಂತೆ ಜಮೆ ಮಾಡ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ಆಗಸ್ಟ್ನಿಂದ ನವೆಂಬರ್ವರೆಗೆ ನಾವು ಪ್ರತಿ ತಿಂಗಳ ಸುಮಾರು 5,70,000 ಜನರಿಗೆ ನಾವು ಹಣವನ್ನು ಅವರ ಖಾತೆಗೆ ಜಮೆ ಮಾಡಿದ್ದೀವಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಡಿ ಅವರು ಫಲಾನುಭವಿ ಆಗಿರಬೇಕು ಅಂತ ಅಂದರೆ ಅವ್ರಿಗೆ ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಯಜಮಾನಿ ಅಂತ ಹೇಳ್ಬಿಟ್ಟು ಇರ್ತಕ್ಕಂಥವ್ರು ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. ಯಾರು ಅರ್ಹರಲ್ಲ ಅಂತ ಅಂದ್ರೆ ಯಾವ ಮಹಿಳೆ IT ಮತ್ತು GSTನ ಮಹಿಳೆ ಅಥವಾ ಅವರ ಪತಿ IT ಮತ್ತು GSTನ ಫೈಲ್ ಮಾಡ್ತಿರ್ತಾರೆ, ಅವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಜಿಲ್ಲೆನಲ್ಲಿ ಇದುವರೆಗೆ 5,77,356 ಜನ ಮಹಿಳೆಯರು ಯಶಸ್ವಿಯಾಗಿ ಹಣವನ್ನ ಪಡಿತಾ ಇದ್ದಾರೆ. ಸುಮಾರು ಒಂದು ತಿಂಗಳಿಗೆ ನಾವು 105 ಕೋಟಿ ರೂಪಾಯಿ ಹಣವನ್ನ ಪ್ರತಿ ಮಾಹೆ ಅವರ ಖಾತೆಗೆ ಜಮೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡಿದ್ದೇವೆ. ಈ ಒಂದು ಯೋಜನೆಯಡಿನಲ್ಲಿ ಇನ್ನೂ ಕೂಡ ಕೆಲವರು ನಮಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಏನಂತ ಅಂದ್ರೆ NPCI ಅವ್ರದ್ದು ಅಕೌಂಟ್ ಇನಾಕ್ಟಿವ್ ಆಗಿರ್ತಕ್ಕಂಥದ್ದು, ಮತ್ತೆ ಅವ್ರದ್ದು ಹೆಸರು ಮಿಸ್ ಮ್ಯಾಚ್ ಆಗಿರ್ತಕ್ಕಂಥದ್ದು, ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತೆ ಏನು ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಹೆಸರು ಮಿಸ್ ಮ್ಯಾಚ್ ಆಗಿದ್ರು ಕೂಡ ಅವ್ರಿಗೆ ಹಣ ಹೋಗಿರೋದಿಲ್ಲ. ಆ ಥರದ ಕೇಸು ನಮ್ಮಲ್ಲಿ 10,000 ಕೇಸಸ್ ಇದೆ. ಅದನ್ನು ಕೂಡ ನಾವು ಹಂತ ಹಂತವಾಗಿ ಏನು ಆ ಗ್ರಾಮಗಳಿಗೆ ತೆರಳಿ ಅಲ್ಲಿ ಅವ್ರಿಗೆ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನು ಓಪನ್ ಮಾಡೋದ್ರ ಮೂಲಕ ಈ ಥರದ ಸಮಸ್ಯೆ ಇರೋದನ್ನ ಬಗೆಹರಿಸ್ತಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಯಾರಾದರೂ ದುಡ್ಡು ಬಂದಿಲ್ಲ ಅಂತ ಅಂದ್ರೆ, ಇನ್ನೂ ಕೂಡ ಅವರು ಅಪ್ಲಿಕೇಶನ್ ಹಾಕಿ ದುಡ್ಡು ಬಂದಿಲ್ಲ ಅಂತ ಅಂದ್ರೆ ಸಂಬಂಧಿಸಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳನ್ನ ಸಂಪರ್ಕವನ್ನ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಜಿಲ್ಲೆನಲ್ಲಿ ಸುಮಾರು ಇನ್ನ 1,500ರಿಂದ 2,000 ಜನ ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಬಾಕಿ ಇದೆ. ಅಂತ ಅಂದ್ರೆ ಈಗೇನಾಗಿರುತ್ತೆ, ರೇಷನ್ ಕಾರ್ಡ್ ಯಜಮಾನಿ ಅಂತ ಮಹಿಳೆ ಡೆತ್ ಆಗಿದ್ದ ಸಂದರ್ಭದಲ್ಲಿ ಅಂಥವ್ರಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಆಗಿರೋದಿಲ್ಲ. ಅಂಥವ್ರು ನಮ್ಮ CDPO ಕಚೇರಿಗೆ ಹೋಗಿ ಅಥವಾ ಗ್ರಾಮ ಒನ್ ಸೆಂಟರ್ಗೆ ಹೋಗಿ ಅಲ್ಲಿ ಅವರು ಎಕ್ಸೆಲ್ ಶೀಟ್ನಲ್ಲಿ ಅವ್ರದನ್ನ ಏನು ಪ್ರಾಬ್ಲಮ್ ಆಗಿದೆ ಅಥವಾ ಏನು ಬದಲಾವಣೆ ಆಗಿದೆ ಅದನ್ನ ಅವರು ಎಂಟ್ರಿ ಮಾಡಿಸಿದ್ರೆ, ಸೊ ಅದನ್ನ ನಾವು ಏನು ನಮ್ಮ EDCS ಮತ್ತೆ DBT ಸೆಲ್ಗೆ ಹೋಗಿ ಅಲ್ಲಿಂದ ಗೃಹಲಕ್ಷ್ಮಿ ಪೋರ್ಟಲ್ ಇಶ್ಯೂ ಆಗೋ ಥರದಲ್ಲಿ ನಾವು ಅದನ್ನು ಮಾಡ್ತೇವೆ. ಹಾಗಾಗಿ ಆ ಮೂಲಕನೂ ಕೂಡ ಅಪ್ಲಿಕೇಶನ್ ಹಾಕ್ತಕ್ಕಂಥವ್ರು ಅದರ ಸದುಪಯೋಗ ಪಡಿಸ್ಕೊಳ್ಬೇಕು. ಜೊತೆಗೆ ಏನು ಈಗ ಕಳೆದ ಒಂದು ವಾರದಿಂದನೂ ಕೂಡ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನ ಸರ್ಕಾರ ಮಾಡಿಕೊಟ್ಟಿದೆ. ಹಾಗಾಗಿ ಎಲ್ಲ ದಾಖಲಾತಿ ಸರಿ ಇದ್ದು ಏನಾದರೂ ಕಾರಣಕ್ಕಾಗಿ ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ಅಂಥವ್ರು ಕೂಡ ಈಗ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಗ್ರಾಮ ಒನ್ ಸೆಂಟರ್ಗೆ ಹೋಗಿ ಅವರು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಹಾಗಾಗಿ ಹೋಗಿ ಅರ್ಜಿ ಸಲ್ಲಿಸಿ ಅದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಜಿಲ್ಲೆನಲ್ಲಿ ಸುಮಾರು 7,22,000 ರೇಷನ್ ಕಾರ್ಡ್ ಇದೆ. ಆದರೆ ಗೃಹಲಕ್ಷ್ಮಿಗೆ ಟಾರ್ಗೆಟ್ ಕೊಟ್ಟಿರ್ತಕ್ಕಂಥದ್ದು 6,68,000. ಯಾಕೆ ಅಂತ ಅಂದ್ರೆ ಕುಟುಂಬದ ಯಜಮಾನ ಪುರುಷ ಎಂದು ಇರ್ತಕ್ಕಂಥ ಕಾರ್ಡ್ಗಳ ಸಂಖ್ಯೆ ಜಿಲ್ಲೆನಲ್ಲಿ 44,726 ಕಾರ್ಡ್ಗಳು ಇದೆ. ಸೊ ಆ ಕಾರಣಕ್ಕಾಗಿ ನಮಗೆ ಏನು ರೇಷನ್ ಕಾರ್ಡ್ಗಿಂತ ಗೃಹಲಕ್ಷ್ಮಿಗೆ ಟಾರ್ಗೆಟ್ ಕಡಿಮೆ ಇದೆ. ಅದ್ರ ಜೊತೆಗೆ ಏನು ನಾವು IT GST file ಮಾಡ್ತಕ್ಕಂಥವ್ರು ಅಂದ್ರೆ ಸರ್ಕಾರಿ ನೌಕರರನ್ನ ಒಳಗೊಂಡಂತೆ ಅವರು ಜಿಲ್ಲೆನಲ್ಲಿ ಸುಮಾರು 50,000ದಿಂದ 60,000 ಇದ್ದಾರೆ. ತಾಲೂಕು ಜಿಲ್ಲೆನಲ್ಲಿ ಇರ್ತಕ್ಕಂಥ ಒಟ್ಟು ಸರ್ಕಾರಿ ನೌಕರರ ಸಂಖ್ಯೆ 22,382 ಆಗಿರ್ತದೆ. ಅದೇ ರೀತಿಯಾಗಿ IT GST file ಮಾಡ್ತಕ್ಕಂಥವ್ರು ಕೂಡ ಸುಮಾರು ಒಂದು 40ರಿಂದ 50,000 ಜನ ಜಿಲ್ಲೆಯಲ್ಲಿ ಇದ್ದಾರೆ. ಹಾಗಾಗಿ ಇವರು ಈ ಒಂದು ಯೋಜನೆಯಲ್ಲಿ ಅರ್ಹರಾಗಿರೋದಿಲ್ಲ. ಅದೇ ರೀತಿಯಾಗಿ ಜುಲೈನಿಂದ ಡಿಸೆಂಬರ್ವರೆಗೆ ಜಿಲ್ಲೆಯಲ್ಲಿ ಮರಣ ಹೊಂದಿರತಕ್ಕಂಥ ಮಹಿಳೆಯರ ಸಂಖ್ಯೆ ಸುಮಾರು 13,200 ಇರ್ತದೆ. ಹಾಗಾಗಿ ಯಾರು ಯಜಮಾನಿ ಅಂತಿದ್ದು ಮಹಿಳೆ ಮರಣ ಹೊಂದಿರ್ತಾರೆ ಅಂಥವ್ರು ಅವರು ರೇಷನ್ ಕಾರ್ಡ್ನಲ್ಲಿ ಕುಟುಂಬದಲ್ಲಿರ್ತಕ್ಕಂಥ ಬೇರೆ ಮಹಿಳೆ ಹೆಸರನ್ನ ಯಜಮಾನಿ ಅಂತ ಹೇಳಿ ಬದಲಾಯಿಸಿಕೊಂಡು ತಂದು ಕೊಟ್ಟಲ್ಲಿ, ಮಾಹಿತಿಯನ್ನು ಕೊಟ್ಟಲ್ಲಿ ಅವ್ರಿಗೂ ಕೂಡ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಸೊ ಇದು ನಿರಂತರವಾದ ಪ್ರಕ್ರಿಯೆ ಆಗಿರ್ತದೆ. ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು ಏನು ಇರ್ಲಿಕ್ಕಿಲ್ಲ. ಹಾಗಾಗಿ ನಿರಂತರವಾಗಿ ಆ ಥರದ ಏನೇ ಬದಲಾವಣೆಗಳು ಇದ್ರೂ ಕೂಡ, ಏನೇ ಸಮಸ್ಯೆಗಳು ಇದ್ರೂ ಕೂಡ ನೇರವಾಗಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳನ್ನ ಸಂಪರ್ಕವನ್ನು ಮಾಡಿದರೆ ಅವರು ಸೂಕ್ತ ಮಾರ್ಗದರ್ಶನವನ್ನು ನೀಡೋದ್ರ ಮೂಲಕ ಈ ಒಂದು ಯೋಜನೆಯ ಯಶಸ್ಸಿಗೆ ಅವರು ಸಹಕರಿಸ್ತಾರೆ. ಜೊತೆಗೆ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಹಣ ಬರೋ ಥರದಲ್ಲಿ ಮಾಡೋದಕ್ಕೆ ಅವರು ಕ್ರಮ ವಹಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.